ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಶ್ರೀ ಸಾಯಿ ಸಚ್ಚರಿತೆಯ 20ನೇ ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಅಧ್ಯಾಯದಲ್ಲಿ ಹೇಮಾಡ ಪಂತರು ಸೇವಕಿಯಿಂದ ಸಮಸ್ಯೆ ಪರಿಹಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಅಧ್ಯಾಯದಲ್ಲಿ ಕಾಕಾ ಸಾಹೇಬರು ಸೇವಕಿಯಿಂದ ದಾಸಗಣು ಮಹಾರಾಜ ಅವರ ಸಮಸ್ಯೆ ಹೇಗೆ ಪರಿಹರಿಸಲ್ಪಟ್ಟಿತು ಅನ್ನೋದನ್ನು ಹೇಮಾಡ ಪಂತರು ವಿವರಿಸಿದ್ದಾರೆ. ಶಿರಡಿಯ ಸಾಯಿ ದೇವರು ಮೊದಲು ನಿರಾಕಾರರಾಗಿದ್ದರು. ಭಕ್ತರಿಗೋಸ್ಕರ ಆಕಾರವನ್ನು ತಾಳಿದ್ರು. ಮಾಯೆಯ ಸಹಾಯದಿಂದ ಈ ಪ್ರಪಂಚವೆಂಬ ನಾಟಕದಲ್ಲಿ ನಟರಾಗಿ ಅಭಿನಯಿಸಿದರು. ಆದುದರಿಂದ ನಾವು ಸಾಯಿ ಸ್ಮರಣೆ ಮಾಡೋಣ. ಶಿರಡಿಗೆ ಹೋಗಿ ಅಲ್ಲಿಯ ಮಧ್ಯಾಹ್ನದ ಆರತಿಯನ್ನು ನೋಡೋಣ. ಸಾಯಿಬಾಬಾ ಅವರು ಆರತಿಯಾದ ನಂತರ ಮಸೀದಿಯ ಜಗಲಿ ಕೊನೆಯಲ್ಲಿ ನಿಂತುಕೊಂಡು ದಯಾಪೂರಿತರಾಗಿ ಭಕ್ತರಿಗೆ ಉದಿಯನ್ನು ಕೊಡ್ತಾಯಿದ್ರು. ಭಕ್ತರು ಸಹ ಅಂತೆಯೇ ಪ್ರೀತಿ ಮತ್ತು ಭಕ್ತಿಯಿಂದ ಬಾಬಾ ಅವರ ಚರಣಾರವಿಂದಗಳಿಗೆ ನಮಸ್ಕರಿಸಿ ಉದಿಯನ್ನು ಪಡಿತಾ ಇದ್ರು. ಭಕ್ತರ ಮೇಲಿನ ಅವರ ಪ್ರೀತಿಗೆ ಮಿತಿನೇ ಇರಲಿಲ್ಲ. ಅವರು ಭಕ್ತರನ್ನ ಕುರಿತು, ಓ ಬಾಪು ಊಟಕ್ಕೆ ಹೋಗು, ಅಣ್ಣ ನೀನು ಮನೆಗೆ ಹೋಗು, ಬಾಪು ನೀನು ಆನಂದದಿಂದ ಊಟ ಮಾಡಿ ಬಾ ಅಂತ ಹೇಳ್ತಾ ಇದ್ರು. ಪ್ರತಿಯೊಬ್ಬ ಭಕ್ತರನ್ನು ಬಾಬಾ ಸ್ವತಃ ಆದರಿಸ್ತಾ ಇದ್ರು. ಈಗ ಈಶಾವಾಸ್ಯೋಪನಿಷತ್ ಬಗ್ಗೆ ತಿಳ್ಕೊಳ್ಳೋಣ. ದಾಸಗಣುರವರು ಈಶಾವಾಸ್ಯೋಪನಿಷತ್ ಮೇಲೆ ಮರಾಠಿಯಲ್ಲಿ ಭಾವಾರ್ಥ ಬರೆಯಲು ತೊಡಗಿದ್ರು. ಮುಂದುವರಿಯುವ ಮೊದಲು ಉಪನಿಷತ್ತಿನ ಬೋಧವನ್ನು ಸೂಕ್ಷ್ಮವಾಗಿ ವಿವರಿಸಿದ್ದಾರೆ. ಈಶಾವಾಸ್ಯೋಪನಿಷತ್ತನ್ನು ಮಂತ್ರೋಪನಿಷತ್ ಅಂತಾನೂ ಕರಿಬಹುದು. ಏಕೆಂದರೆ ಇದರಲ್ಲಿ ವೇದ ಸಂಹಿತೆಗಳೆಲ್ಲವೂ ಅಡಗಿವೆ. ಇದು ಎಲ್ಲ ಗ್ರಂಥಗಳಿಗಿಂತಲೂ ಶ್ರೇಷ್ಠವಾದದ್ದು. ಈಶಾವಾಸ್ಯೋಪನಿಷತ್ತಿನಲ್ಲಿರುವ ಸತ್ಯಾಂಶಗಳ ಟೀಕೆಗಳೇ ಇನ್ನುಳಿದ ಉಪನಿಷತ್ಗಳು. ಉದಾಹರಣೆಗಾಗಿ ಹೇಳೋದಾದರೆ, ಅತಿ ದೊಡ್ಡ ಬೃಹದಾರಣ್ಯಕ ಉಪನಿಷತ್ತು ಈಶಾವಾಸ್ಯೋಪನಿಷತ್ತಿನ ಟೀಕಾ ವ್ಯಾಖ್ಯಾನವೆಂದೇ ಪಂಡಿತ ಸಾಂತವಾಳೇಕರ ಅವರು ಹೇಳಿದ್ದಾರೆ. ಪ್ರೊಫೆಸರ್ ರಾನಡೆಯವರ ಪ್ರಕಾರ ಈಶಾವಾಸ್ಯೋಪನಿಷತ್ತು ಸಣ್ಣ ಗ್ರಂಥವಾದರೂ ಅದರಲ್ಲಿ ಅಮೂಲ್ಯವಾದ ಅನೇಕ ನೀತಿಗಳಿವೆ. ಅದರಲ್ಲಿರುವ 18 ಶ್ಲೋಕಗಳಲ್ಲಿ ಅಮೂಲ್ಯವಾದ ಆತ್ಮದ ಗೂಢ ವಿವರಣೆ, ದುಃಖ ಮತ್ತು ಮೋಹದ ಮಧ್ಯೆ ನಿಶ್ಚಲನಾಗಿ ನಿಂತಿರಬಲ್ಲ ಆದರ್ಶ ಯೋಗಿಯ ವರ್ಣನೆ, ಕರ್ಮಯೋಗ ತತ್ವ, ಕಡೆಯದಾಗಿ ಜ್ಞಾನ ಮತ್ತು ಕರ್ಮದ ಪರಸ್ಪರ ಸಂಧಾನವು ಪ್ರತಿಪಾದಿತವಾಗಿದೆ. ಜ್ಞಾನ ಮತ್ತು ಕರ್ಮದ ನ್ಯಾಯ ರೀತಿಯ ಸಂಯೋಗವು ಅವುಗಳ ಉದಾತ್ತವಾದ ಏಕೀಕರಣಕ್ಕೆ ಅತ್ಯವಶ್ಯಕವಾದದ್ದು ಎಂಬುದೇ ಈ ಉಪನಿಷತ್ತಿನ ಮೂಲದಲ್ಲಿರುವ ಅಮೂಲ್ಯವಾದ ಸಂದೇಶ. ಬೇರೆ ವಿಧದಲ್ಲಿ ಹೇಳೋದಾದರೆ, ಈಶಾವಾಸ್ಯೋಪನಿಷತ್ತಿನ ಶ್ಲೋಕಗಳು ನೀತಿಯ, ಆಧ್ಯಾತ್ಮ ವಿದ್ಯೆಯ ಮತ್ತು ಬ್ರಹ್ಮ ಜ್ಞಾನದ ಮಿಶ್ರಣವೆಂದು ಹೇಳಬಹುದು. ಈ ಒಂದು ಸಂಕ್ಷಿಪ್ತ ಪರಿಚಯದಿಂದಲೇ ಉಪನಿಷತ್ತು ದೇಶಿ ಭಾಷೆಗೆ ಭಾಷಾಂತರ ಮಾಡುವುದು ಎಷ್ಟು ಕಷ್ಟ ಅನ್ನೋದನ್ನು ನಾವು ಊಹಿಸಬಹುದು. ದಾಸಗಣು ಅವರು ಪ್ರತಿಯೊಂದು ಶ್ಲೋಕವನ್ನು ಮರಾಠಿಗೆ ಭಾಷಾಂತರ ಮಾಡಿದ್ರು. ಆದರೂ ಅವರಿಗೆ ತೃಪ್ತಿ ಆಗಲಿಲ್ಲ. ಈ ರೀತಿ ಅತೃಪ್ತಿಯಿಂದ ತಮ್ಮ ಅನುಮಾನಗಳನ್ನು ಹೋಗಲಾಡಿಸಿಕೊಳ್ಳೋದಕ್ಕೋಸ್ಕರ ಅನೇಕರನ್ನ ವಿಚಾರಿಸಿದ್ರು. ಯಾರಿಂದಲೂ ಅವರ ಅನುಮಾನ ಪರಿಹಾರ ಆಗದೆ ಅದು ಹಾಗೆ ಉಳಿದುಕೊಂಡು ಅವರನ್ನು ಮತ್ತಷ್ಟು ಅತೃಪ್ತರನ್ನಾಗಿ ಮಾಡ್ತು. ಗುರುವಿನಿಂದಲೇ ಪರಿಹಾರ ಸಾಧ್ಯ. ಈಶಾವಾಸ್ಯೋಪನಿಷತ್ತು ಎಲ್ಲ ವೇದಗಳ ಆಗರವಾಗಿರುತ್ತೆ. ಆತ್ಮಜ್ಞಾನದ ವಿಜ್ಞಾನ ಜನನ ಮರಣಗಳೆಂಬ ಬಂಧನದಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡುವ ಆಯುಧ ಇದು. ಆದುದರಿಂದ ಯಾರು ಆತ್ಮಜ್ಞಾನವನ್ನು ಪಡೆದಿರ್ತಾರೋ ಅವರೇ ಸರಿಯಾದ ಅರ್ಥವನ್ನು ನೀಡಬಲ್ಲರು ಅಂತ ದಾಸಗಣು ಯೋಚಿಸಿದ್ರು. ಯಾರಿಂದಲೂ ಪರಿಹಾರವಾಗದಂಥ ಅನುಮಾನಗಳನ್ನು ಶ್ರೀ ಸಾಯಿಬಾಬಾ ಅವರಿಂದ ಪರಿಹರಿಸಿಕೊಳ್ಳಬಹುದು ಅಂತ ಶಿರಡಿಗೆ ಬಂದು ಈಶಾವಾಸ್ಯೋಪನಿಷತ್ತಿನ ಭಾಷಾಂತರದಲ್ಲಿ ತಮಗೆ ಬಂದಿರುವ ಅನುಮಾನವನ್ನು ಸೂಕ್ತ ವಿವರಣೆಯಿಂದ ಪರಿಹರಿಸಬೇಕು ಅಂತ ಬಾಬಾ ಅವರಲ್ಲಿ ಬೇಡ್ಕೊಂಡ್ರು. ಆಗ ಬಾಬಾ ಅವರು ಅವರನ್ನು ಆಶೀರ್ವದಿಸಿ, ಚಿಂತಿಸಬೇಡ, ಅದರಲ್ಲೇನಿದೆ, ವಿಲೇಪಾರ್ಲೆಯಲ್ಲಿರುವ, ಅಂದರೆ ಮುಂಬಯಿಯ ಒಂದು ಬಡಾವಣೆ ಅದು, ಅಲ್ಲಿರುವ ಕಾಕಾ ಅವರ ಮನೆ ಕೆಲಸದವಳಿಂದ ನಿನ್ನ ಅನುಮಾನ ಪರಿಹಾರ ಆಗತ್ತೆ ಹೋಗು ಅಂತ ಹೇಳಿದ್ರು. ಆಗ ಅಲ್ಲಿದ್ದವರೆಲ್ಲರೂ ಬಾಬಾ ಹಾಸ್ಯ ಮಾಡ್ತಿರಬಹುದು, ನಿರಕ್ಷರಸ್ಥಳಾದ ಸೇವಕಿಯಿಂದ ಸಂಶಯ ಪರಿಹಾರ ಆಗತ್ತೆ ಅಂತ ಅನುಮಾನ ಪಟ್ಟರು. ಆದರೆ ದಾಸಗಣು ಅವರು ಬಾಬಾ ಅವರು ನುಡಿದದ್ದು ನಿಜವಾಗಲೇಬೇಕು ಅಂತ ಅಂದ್ಕೊಂಡು ಶಿರಡಿಯಿಂದ ಹೊರಟರು. ಕಾಕಾ ಅವರ ಸೇವಕಿ ಬಗ್ಗೆ ನೋಡೋದಾದರೆ, ದಾಸಗಣು ಬಾಬಾ ಅವರ ಮಾತಿನಲ್ಲಿ ನಂಬಿಕೆ ಇಟ್ಟು ಶಿರಡಿಯಿಂದ ವಿಲೇಪಾರ್ಲೆಯಲ್ಲಿದ್ದ ಕಾಕಾ ಸಾಹೇಬ ದೀಕ್ಷಿತರ ಮನೆಗೆ ಬಂದು ಉಳ್ಕೊಂಡ್ರು. ಮಾರನೇ ದಿನ ಒಬ್ಬ ಹುಡುಗಿ ಇಂಪಾಗಿ ಹಾಡಿದ ಹಾಡನ್ನು ಕೇಳಿದ್ರು.
ಕೆಂಪು ಬಣ್ಣದ ಸೀರೆ ಎಷ್ಟು ಚೆನ್ನಾಗಿದೆ, ಜರಿ ಎಷ್ಟು ಹೊಳಿತಾ ಇದೆ ಅನ್ನೋದೇ ಆ ಹಾಡಿನ ಭಾವಾರ್ಥ. ಆ ಹಾಡನ್ನು ಕೇಳಿ ಅವರು ಸಂತೋಷದಿಂದ ಹೊರಗಡೆ ಬಂದು ನೋಡಿದ್ರು. ಆಗ ಸೇವಕಿ ಅಲ್ಲಿ ಹಾಡ್ತಾ ಇದ್ಲು. ಕಾಕಾ ಅವರು ಮನೆಗೆಲಸದವಳಾದ ಆ ಹುಡುಗಿ ಹರಿದ ಸೀರೆಯನ್ನು ಉಟ್ಟುಕೊಂಡು ಪಾತ್ರೆ ತುಳಿತಾ ಹಾಡ್ತಾ ಇದ್ದದನ್ನು ನೋಡಿದ್ರು. ಅವಳ ಬಡತನ ಮತ್ತು ಅವಳ ಆನಂದ ಇದನ್ನು ನೋಡಿದ ದಾಸಗಣು ಅವರು ಮರುದಿನ ರಾವ್ ಬಹದ್ದೂರ್ MV ಪ್ರಧಾನ ಅವರು ಅವ್ರಿಗೋಸ್ಕರ ತಂದಿದ್ದ ಎರಡು ದೋತರಗಳನ್ನು ನೋಡಿ ಆ ಹುಡುಗಿಗೂ ಸಹ ಒಂದು ಸೀರೆ ತಂದು ಕೊಡುವಂತೆ ಕೇಳಿಕೊಂಡ್ರು. ಅದರಂತೆ ಅವರು ಆ ಹುಡುಗಿಗೆ ಒಂದು ಸೀರೆ ತಂದುಕೊಟ್ರು. ಅಂದು ಆ ಹುಡುಗಿಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಮಾರನೇ ದಿನ ಆ ಹುಡುಗಿ ಹೊಸ ಸೀರೆಯನ್ನು ಉಟ್ಕೊಂಡು ಬೇರೆ ಎಲ್ಲ ಹುಡುಗಿಯರ ಜೊತೆಯಲ್ಲಿ ಆಟವಾಡ್ತಾ ನಲೀತಾ ಇದ್ಲು. ಮತ್ತೆ ಮರುದಿನ ಹಳೆಯ ಹರಿದ ಸೀರೆಯನ್ನು ಉಟ್ಕೊಂಡೇ ಕೆಲಸಕ್ಕೆ ಬಂದಿದ್ಲು. ಅಂದೂ ಸಹ ಅವಳು ಹಿಂದಿನ ದಿನ ಹೊಸ ಸೀರೆ ಉಟ್ಟಾಗ ಇದ್ದಷ್ಟ ಆನಂದದಿಂದಲೇ ಇದ್ಲು. ಆಗ ದಾಸಗಣೂರವರ ದಯೆ, ಆ ಹುಡುಗಿಯ ಬಗ್ಗೆ ಇದ್ದ ದಯೆ ಹೊಗಳಿಕೆಗೆ ಮಾರ್ಪಾಟಾಯಿತು. ಆ ಬಡ ಹುಡುಗಿ ಹರಿದ ಸೀರೆಯನ್ನೇ ಉಟ್ಕೊಳ್ಬೇಕಿತ್ತು. ಅವಳಿಗೆ ಹೊಸ ಸೀರೆ ದೊರೆತರೂ ಸಹ ಅದನ್ನು ಪೆಟ್ಟಿಗೆಯಲ್ಲಿ ಇಟ್ಟು ಹರಿದ ಸೀರೆಯನ್ನೇ ಉಟ್ಕೊಂಡು ಬಂದಿದ್ಲು. ಆದರೂ ಅವಳಲ್ಲಿ ಸ್ವಲ್ಪವೂ ದುಃಖ ಇರಲಿಲ್ಲ. ಅದನ್ನು ಯೋಚಿಸಿ ದಾಸಗಣೂರಿಗೆ ಅನ್ನಿಸ್ತು, ನಮ್ಮ ಸುಖ ದುಃಖಗಳು ನಮ್ಮ ಮನಸ್ಸನ್ನು ಅವಲಂಬಿಸಿರತ್ವೆ ಅನ್ನೋದನ್ನು ದಾಸಗಣು ಅವರು ಮನಗಂಡ್ರು. ಈ ಘಟನೆಯನ್ನು ಕೂಲಂಕುಷವಾಗಿ ವಿಚಾರಿಸಿ ದೇವರು ಕೊಟ್ಟಿದ್ದರಲ್ಲಿ ತೃಪ್ತಿ ಪಡಿಬೇಕು. ಅವನು ನಮ್ಮನ್ನು ಯಾವಾಗಲೂ ರಕ್ಷಿಸ್ತಾನೆ. ಅವನಿಂದ ನಮಗೆ ಏನೇನು ದೊರೆಯುತ್ತೋ ಅದೆಲ್ಲವೂ ಒಳ್ಳೆಯದಾಗೆ ಪರಿಣಮಿಸತ್ತೆ ಅನ್ನೋದನ್ನು ದಾಸಗಣು ಅರ್ಥಕೊಂಡ್ರು. ಅದ್ವಿತೀಯ ಬೋಧನೆ ಏನು ಅಂತ ನೋಡೋದಾದರೆ, ಈ ಮೇಲ್ಕಂಡ ಘಟನೆಯಿಂದ ಬಾಬಾರವರ ಅದ್ವಿತೀಯ ರೀತಿ ವ್ಯಕ್ತವಾಗತ್ತೆ. ಅವರು ಶಿರಡಿಯನ್ನು ಬಿಟ್ಟು ಕದಲದೇ ಇದ್ದರು. ಕೆಲವರನ್ನ ಮಚ್ಚೀಂದ್ರಿಗಡಕ್ಕೂ ಕೆಲವರನ್ನ ಕೊಲ್ಲಾಪುರಕ್ಕೂ ಸಾಧನೆಯ ಸಲುವಾಗಿ ಕಳಿಸ್ಕೊಡ್ತಾ ಇದ್ರು. ಕೆಲವರಿಗೆ ಪ್ರತ್ಯಕ್ಷ ರೂಪದಲ್ಲಿ, ಕೆಲವರಿಗೆ ಜಾಗೃತಾವಸ್ಥೆಯಲ್ಲಿ, ಕೆಲವರಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ಅವರ ಆಸೆಗಳನ್ನು ಈಡೇರಿಸ್ತಾ ಇದ್ರು. ಮೇಲೆ ಹೇಳಿದಂತೆ ದಾಸಗಣು ಅವರನ್ನು ಅನುಮಾನ ಪರಿಹಾರಕ್ಕೋಸ್ಕರ ವಿಲೇಪಾರ್ಲೆಯಲ್ಲಿ ಇದ್ದ ಕಾಕಾರವರ ಮನೆಗೆಲಸದವಳ ಬಳಿಗೆ ಕಳುಹಿಸಿಕೊಟ್ರು. ಅವರನ್ನು ಅಲ್ಲಿಗೆ ಕಳಿಸೋ ಅವಶ್ಯಕತೆ ಇರಲಿಲ್ಲ.
ಬಾಬಾರವರೇ ನೇರವಾಗಿ ಅನುಮಾನ ಪರಿಹಾರ ಮಾಡಬಹುದಾಗಿತ್ತು ಅಂತ ಕೆಲವರು ಕೇಳಬಹುದು. ಬಾಬಾ ಅವರ ರೀತಿ ನೀತಿಗಳು ಅತರ್ಕ್ಯವಾದವುಗಳು. ಇಲ್ಲದಿದ್ದರೆ ಕೂಲಿ ಕೆಲಸ ಮಾಡೋಳು ಮತ್ತು ಅವಳ ಸೀರೆ ಇದರಲ್ಲಿ ಕೂಡ ಆ ಪರಮಾತ್ಮ ವ್ಯಾಪಿಸಿದ್ದಾನೆ ಅನ್ನೋ ಉದಾತ್ತವಾದ ನೀತಿಯನ್ನು ದಾಸಗಣವರು ಹೇಗೆ ತಾನೇ ಕಲಿತಾ ಇದ್ರು ಅಂತ ಹೇಮಾಡಪಂತರು ಹೇಳ್ತಾ ಇದ್ದಾರೆ. ಈಗ ಉಪನಿಷತ್ತಿನ ಇನ್ನೊಂದು ಉದಾಹರಣೆಯನ್ನು ಈ ಅಧ್ಯಾಯವನ್ನು ಮುಗಿಸ್ತಾರೆ. ನೀತಿ ತತ್ವಗಳ ಬೋಧನೆಯೇ ಈಶಾವಾಸ್ಯೋಪನಿಷತ್ತಿನ ಮುಖ್ಯ ಭಾವ. ಅದರಲ್ಲಿರುವ ಆಧ್ಯಾತ್ಮಿಕ ಜ್ಞಾನದ ಆಧಾರದಿಂದ ಈ ನೀತಿ ತತ್ವಗಳು ಹುಟ್ಟಿಕೊಂಡಿವೆ. ಉಪನಿಷತ್ತಿನ ಮೊದಲ ವಾಕ್ಯದಲ್ಲಿಯೇ ಪರಮಾತ್ಮನು ಸರ್ವವ್ಯಾಪಿ ಅಂತ ಹೇಳಲಾಗಿದೆ. ದೇವರು ಸರ್ವವ್ಯಾಪಿ, ಅವನು ದಯಪಾಲಿಸುವುದೆಲ್ಲವೂ ನಮಗೆ ಒಳ್ಳೆಯದೇ, ಅವನು ಕೊಟ್ಟಿರುವುದರಲ್ಲಿ ನಾವು ತೃಪ್ತಿ ಪಡಿಬೇಕು ಎಂಬ ನೀತಿ ತತ್ವ ಅಡಗಿದೆ. ಈ ಉಪನಿಷತ್ತಿನಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಮಾನವನು ತನ್ನ ಕರ್ಮವನ್ನು ತಾನು ಮಾಡಬೇಕು, ಕರ್ಮ ಭ್ರಷ್ಟನಾಗಬಾರದು ಅನ್ನೋದು ನೀತಿ. ಸೋಮಾರಿತನವು ಉಪನಿಷತ್ತಿನ ಪ್ರಕಾರ ಆತ್ಮವನ್ನು ಕೊರೆಯೋ ಅಂತ ಒಂದು ರೋಗ. ಉಪನಿಷತ್ತು ಮುಂದುವರೆದು ಯಾರು ತಮ್ಮ ಆತ್ಮದಲ್ಲಿ ಸಕಲ ಜೀವರಾಶಿಗಳನ್ನು ನೋಡಬಲ್ಲರೋ ಮತ್ತು ಜೀವರಾಶಿಗಳಲ್ಲಿ ಆತ್ಮವನ್ನು ಕಾಣಬಲ್ಲವರೋ ಅಂಥವರು ಬುದ್ಧಿಗೇಡಿತನದಿಂದ ನರಳಲಾದೀತೆ ಅಂತ ಕೇಳಿದೆ. ಯಾವಾಗ ನಾವು ಸಕಲ ಜೀವರಾಶಿಗಳಲ್ಲಿ ಆತ್ಮವನ್ನು ನೋಡಲಾರೆವೋ ಆಗ ಅಜ್ಞಾನ, ದುಃಖ ಮತ್ತು ಅಸಹ್ಯತೆ ಉಂಟಾಗತ್ವೆ. ಸಕಲ ಜೀವರಾಶಿಗಳು ಒಂದೇ ಎಂಬ ಅಂತರ್ಮುಖಿ ದೃಷ್ಟಿ ಉಳ್ಳವನಿಗೆ ಪ್ರಾಪಂಚಿಕ ದುಃಖಗಳು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿಗೆ ಈ 20ನೇ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿ ಮಾಡೋಣ. ಶ್ರೀ ಸಾಯಿ ಸಚ್ಚರಿತೆಯ ಎಲ್ಲ ಅಧ್ಯಾಯಗಳನ್ನು ಕೇಳೋದಕ್ಕೋಸ್ಕರ, ಇತರ ಪುರಾಣ ಕಥೆಗಳನ್ನ ಕೇಳೋದಕ್ಕೋಸ್ಕರ, ಹಾಗೆ ಧಾರ್ಮಿಕ ಸ್ಥಳಗಳ ಬಗ್ಗೆ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.